ಸರ್ಕಾರ ಹೊಗಳೋದು, ಸಾಹಿತ್ಯ ಪರಿಷತ್ನ ಹೊಗಳೋದು, ಆಮೇಲೆ ಇವ್ರನ್ನ ಅವ್ರನ್ನ ಹೊಗಳೋದು, ಅವ್ರು ಇದಕ್ಕೋಸ್ಕರ 3-4 ಕೋಟಿ ಅಲ್ಲ ಎಷ್ಟೋ ಕೋಟಿ, 30 ಕೋಟಿನೋ ಎಷ್ಟೋ ಖರ್ಚು ಮಾಡ್ತಕ್ಕಂಥದ್ದು ಅಗತ್ಯ ಏನಿದೆ?
ಹೌದು.
60,000 ಶಾಲೆಗಳಿಗೆ ಇವರು ಟೀಚರ್ಸು ಇಲ್ಲ, 60,000 ಟೀಚರ್ಸ್ಗಳಿಗೆ ಟೀಚರ್ಸ್ ಇಲ್ಲ, ದುರಸ್ತಿ ಇಲ್ಲ. ಆಮೇಲೆ ಈಗ ನನಗೆ ದುಡ್ಡಿಲ್ಲ, ನಾವು ಕಟ್ಟೋದಕ್ಕೆ ನಾವು ಕಟ್ಟಲ್ಲ.
ಹ್ಞೂ
ಖಾಸಗಿಯವರು MLAಗಳದ್ದು ಶಾಲೆಗಳಿದ್ದಾವೆ, MPಗಳದ್ದು ಶಾಲೆಗಳಿದ್ದಾವೆ, ಅವಕ್ಕೆ ದುಡ್ಡಾಗಬೇಕು, ಅವಕ್ಕೆ ಡೊನೇಷನ್ ಕೊಟ್ಟು ಜನ ಹೋಗಬೇಕು, ಇವನ್ನು ಮುಚ್ಚಬೇಕು. ಇಂಥದಕ್ಕೆ ಸಾಹಿತ್ಯ ಪರಿಷತ್ತು ಯಾಕೆ ಮಾಡಬೇಕಾಗಿತ್ತು? ಇಷ್ಟು ದುಡ್ಡು ಖರ್ಚು ಮಾಡೋ ಬದಲು ಶಾಲೆಗಳನ್ನ ದುರಸ್ತಿ ಮಾಡಿದರೆ ಕನ್ನಡ ಶಾಲೆಗಳನ್ನ, ಇಲ್ಲಿ ಹುಡುಗರು ಫೇಲ್ ಆಗಿಲ್ಲ, ಮೇಸ್ಟ್ರುಗಳು ಫೇಲ್ ಆಗಿಲ್ಲ, ಫೇಲ್ ಆಗಿರೋದು ವ್ಯವಸ್ಥೆ. ನಾವು ಬೀಡಿ ತಗೊಂಡ್ರೆ ಟ್ಯಾಕ್ಸು, ಬಟ್ಟೆ ತಗೊಂಡ್ರೆ ಟ್ಯಾಕ್ಸು, ಚಡ್ಡಿ ತಗೊಂಡ್ರೆ ಟ್ಯಾಕ್ಸು. ನಂದು ಅದೇ ಕತೆ. 10 ಲಕ್ಷ ಕೋಟಿ ರೂಪಾಯಿನ ಸೆಂಟ್ರಲ್ ಗೌರ್ಮೆಂಟ್ನವರು ಈ ಅದಾನಿ ಅಂಬಾನಿ ಇಂಥವ್ರನ್ನ ಸಾಲ ಮನ್ನಾ ಮಾಡ್ತೀರಾ, ಇವ್ರಿಗೆ ಫೆಸಿಲಿಟೀಸ್ ಕೊಡೋಕ್ಕಾಗಲ್ಲ ಅಂದರೆ ಇವ್ರು.
ಸರ್, ಅದೇ ಈಗ ಮೊನ್ನೆ ಈ ಸಾಹಿತ್ಯ ಸಮ್ಮೇಳನ ನಡೆದಾಗ ನಿಮ್ಮದು ಭಾಷಣ ನೋಡಿದೆ. ಈ ಸತಿ ಸಾಹಿತ್ಯ ಸಮ್ಮೇಳನ ಅನ್ನೋದು ಹೆಂಗಾಯ್ತು ಏನಾಯಿತು ಅನ್ನೋದು ಹೆಂಗೆ ಜನಕ್ಕೆ ಗೊತ್ತಾಗ್ಲಿಲ್ವ? ಅಷ್ಟೇ ವ್ಯವಸ್ಥೆ ಒಳಗೆ ಅದು ಹಂಗೆ ಹೊರ್ಟೋಯ್ತು. ನೀವು ಅಲ್ಲೇ ಆಕ್ರೋಶವಾಗಿ ನಿಮ್ಮನ್ನ ಹಿಡ್ದು ಎಳೆಯಕ್ಕೆ ಬರ್ತಾಯಿದ್ರು ಬಿಡ್ದಂಗೆ ಮಾತಾಡಿದ್ರಿ ನೀವು. ಹೇಳಲೇಬೇಕು, ಕೇಳಲ್ಲ ಇಲ್ಲ ಅಂದರೆ ಅಂತ ನಿಮ್ಗೆ ತಟ್ಟಿತ್ತೋ ಏನೋ. ಆ ವಿಷಯಗಳು ನನಗೆ ಆ ಫೆಡರಲ್ ಸಿಸ್ಟಮ್ ಬಗ್ಗೆ ಹೇಳಿದ್ರಿ ನೀವು, ಒಕ್ಕೂಟ ವ್ಯವಸ್ಥೆ ಇದನ್ನೆಲ್ಲ ಎತ್ಕೊಂಡು ಅದ್ರ ಬಗ್ಗೆ ಕರೆಕ್ಟಾಗಿ. ಯಾಕೆ ನನಗೆ ಅಲ್ಲಿ ಯಾರು ಕೇಳಿದ್ದಾರೆ ನಿಮ್ಮ ಒಳಗಿಂದ ಇಂಟೆನ್ಷನ್, ಇವ್ರು ಕೇಳೋಕ್ಕೆ ರೆಡಿ ಇರಲಿಲ್ಲ, ಕರ್ಸ್ಬಿಟ್ಟು ಇದು ಮಾಡಿದಾಗ.
ನೋಡಿ, ಅದು ನಡೆದಿದ್ದು ಸಾಹಿತ್ಯ ಪರಿಷತ್ತು, ಹಣ ಕೊಟ್ಟಿದ್ದು ಸರ್ಕಾರ.
ಹೌದು ಸರ್, ಹೌದು
ಆಮೇಲೆ ಕನ್ನಡ ಸಾಹಿತ್ಯ ಕನ್ನಡದ ಉದ್ಧಾರದಕ್ಕೆ ಸರ್ಕಾರದ ಜವಾಬ್ದಾರಿ. ನಾನಲ್ಲಿ ಕೂತ್ಕೊಂಡು ಭಾಷಣಗಳು ಕೇಳಿದೆ, ಮತ್ತು ಬೇರೆ ಕಡೆಯಿಂದ ಕೇಳಿದೆ ಲೈವೆಲ್ಲ. ಒಬ್ಬರೂ ಕೂಡ ಸರ್ಕಾರದ ನ್ಯೂನ್ಯತೆಗಳು, ಕನ್ನಡಕ್ಕಾಗಬೇಕಾದ ಕೆಲಸಗಳು, ಕನ್ನಡಕ್ಕಾಗಿರ್ತಕ್ಕಂಥ ತೊಂದರೆಗಳು, ಅದಕ್ಕಿನ್ನೂ ಏನಾದರೂ ಸಹಕಾರ ಬೇಕಾಗಿ ದುಡ್ಡಿಂದ ಒಂದೇ ಅಲ್ಲ, ಇದೆಲ್ಲವನ್ನು ಯಾರೂ ಮಾತಾಡ್ತಾ ಇಲ್ಲ. ಬರೀ ಹೊಗಳಿಕೆ, ಸರ್ಕಾರ ಹೊಗಳೋದು, ಸಾಹಿತ್ಯ ಪರಿಷತ್ನ ಹೊಗಳೋದು, ಆಮೇಲೆ ಇವ್ರನ್ನ ಅವ್ರನ್ನ ಹೊಗಳೋದು, ಅವ್ರು ಇದಕ್ಕೋಸ್ಕರ 3-4 ಕೋಟಿ ಅಲ್ಲ ಎಷ್ಟೋ ಕೋಟಿ, 30 ಕೋಟಿನೋ ಎಷ್ಟೋ ಖರ್ಚು ಮಾಡ್ತಕ್ಕಂಥದ್ದು ಅಗತ್ಯ ಏನಿದೆ?
ಹೌದು
ಮತ್ತು ಹಾಗಾದರೆ ಸರ್ಕಾರದ ಮನ ಮುಟ್ಟಿಸ್ಬೇಕಲ್ವ? ಈಗ ಸರ್ಕಾರನೇ ದುಡ್ಡು ಕೊಟ್ಟಿರ್ಬೋದು, ನಿನ್ನ ಸಂಸ್ಥೆ ಯಾವುದು? ಸಾಹಿತ್ಯ ಪರಿಷತ್. ಕೆಲಸ ಏನು? ಸರ್ಕಾರಕ್ಕೆ ಇಷ್ಟೆಲ್ಲ ವರ್ಷದಿಂದ ನಾವು ಇದು ನಿಲುವಳಿ ಸೂಚನೆ ಕೊಡ್ತೀವಿ, ಆಮೇಲೆ ನಿರ್ಣಯಗಳು ತೀರ್ಮಾನ ಮಾಡ್ತೀವಿ, ಅದು ನೆಕ್ಸ್ಟ್ ಇಯರ್ ಆಗಿದೆಯಾ ಅಲ್ವಾ ಅಂತ ಕೇಳೋರು ಯಾರು, ಪೇಳೋರು ಯಾರು? ಸರ್ಕಾರ ಬಿದ್ದೋಗುತ್ತೆ, ಬಿದ್ದೋದ್ರೂ ಕೂಡ ನಿಮ್ಮ ನಿರ್ಣಯ ಬಿದ್ದೋಗಲ್ವಲ್ಲ. ಹೀಗೆಲ್ಲ ಮನೇಲಿ ಕೂತ್ಕೊಂಡು ಯೋಚನೆ ಮಾಡಿದಾಗ ಅದೃಷ್ಟವಶಾತ್ ಅದು ಯಾಕೆ ಕರೆದ್ರೆ ಗೊತ್ತಿಲ್ಲ, ಆಕಸ್ಮಿಕ ನನಗೆ ಫೋನ್ ಬಂತು.
ಹ್ಞೂ
ನಾನು ಬರೋದಿಲ್ಲಪ್ಪ, ನೀವು ತುಂಬ ಅರ್ಜೆಂಟಾಗಿ ಕರಿತಿದ್ದೀರಾ ಅಂತ ಕೇಳಿದೆ.
ಹ್ಞೂ
ಮಂತ್ರಿಗಳೆಲ್ಲ ಫೋನ್ ಮಾಡಿಬಿಟ್ರು, ಎಲ್ಲ ಚಂದ್ರ ಅವರು ನೀವು ಬರಲೇಬೇಕು, ಸಾಂಸ್ಕೃತಿಕ ಲೋಕದ ಉದ್ಘಾಟನೆ, ಒಂದು ಕಂಡೀಷನ್ ಮೇಲೆ ಬರ್ತೀನಿ ಅಂತಂದರೆ. ಸಾಂಸ್ಕೃತಿಕ ಲೋಕದ ಉದ್ಘಾಟನೆಯಲ್ಲಿ ಒಳ್ಳೆಯದು ಕೆಟ್ಟದ್ದು ಎರಡನ್ನೂ ಸಮಂಜಸವಾಗಿ ಹೇಳಬೇಕಾಗಿದೆ. ನಾನು ಹೇಳೋಕೆ ಆಕರ್ಷದ ಬರ್ತಿಲ್ಲ, ಸುಮ್ಮನೆ ಯಾಕೆ ಬರಲಿ, ನಿಮಗೇನಾರ ಹೇಳ್ಕೊಡ, ಅವ್ರಿಗೆ ಗೊತ್ತಿಲ್ಲ ಏನನ್ನು ಕರೆದುಬಿಟ್ರು ಎಲ್ಲರೂ ಕೂಡ, ಗೊತ್ತಿಲ್ಲ ಅವ್ರಿಗೆ ಏನು ಮಾತಾಡ್ತೀನಿ ತೊಗೊಂಡೆ ನಾನು ಅವತ್ತು.
ಹ್ಞೂ
ನನ್ನ ಉದ್ದೇಶ ಇದು ಕನ್ನಡಕ್ಕಾಗಿರ್ತಕ್ಕಂಥ ಸಮಸ್ಯೆ, ಭಾಷೆ, ರಾಜ್ಯ ದೇಶ ಒಂದೇ, ಫೆಡ್ರಲ್ ಸಿಸ್ಟಮ್ ಒಕ್ಕೂಟದಲ್ಲ. ಆದರೆ ನೀವು ರಾಜ್ಯಗಳ ವಿಂಗಡಣೆ ಏನು ಮಾಡಿದ್ದೀರಾ? ಭಾಷೆ ಆಧಾರದ ಮೇಲೆ ಆ ಭಾಷೆಗೆ ಗೌರವ ಕೊಡಬೇಕಲ್ಲ, ಕೊಡ್ತಿಲ್ಲ. ಇಲ್ಲೇ ನೋಡಿ, ಕನ್ನಡಕ್ಕೆ ನೀವು ಅದು ದುಡ್ಡು ಕೊಟ್ಟಿರೋದು ಇಷ್ಟು ಖರ್ಚು ಮಾಡಿದಿಲ್ಲ. ಇಷ್ಟು ದುಡ್ಡು ಖರ್ಚು ಮಾಡೋ ಬದಲು ಶಾಲೆಗಳನ್ನು ದುರಸ್ತಿ ಮಾಡಿದ್ದೀರಿ, ಕನ್ನಡ ಶಾಲೆಗಳನ್ನ. ಎಷ್ಟೋ ಮಕ್ಕಳು ನಿಮ್ಮಲ್ಲಿ ಏನಾಗಿದೆ, ಶಾಲೆಗಳು ಸರ್ಕಾರಿ ಶಾಲೆಗಳು ಮುಚ್ತೇವೆ ಅಂತೀರ.
ಹ್ಞೂ ಹ್ಞೂ
ಇವತ್ತು ನಾನು ಭಾಷಣ ಮಾಡೋಕ್ಕೆ ಬಂದಿದ್ದೀನಿ ಇಲ್ಲಿ. ಆದರೆ ನಿನ್ನೆ ದಿವಸ ಮಧು ಬಂಗಾರಪ್ಪನವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ ಪತ್ರಿಕೆಯಲ್ಲಿ, 60,000 ಶಾಲೆಗಳಿದ್ದಾವೆ, 60,000 ಶಾಲೆಗಳಿಗೆ ಇವರು ಟೀಚರ್ಸು ಇಲ್ಲ, 60,000 ಟೀಚರ್ಸ್ಗಳಿಗೆ ಟೀಚರ್ಸ್ ಇಲ್ಲ, ದುರಸ್ತಿ ಇಲ್ಲ.
ಹ್ಞೂ
ಆಮೇಲೆ ಈಗ ನನಗೆ ದುಡ್ಡಿಲ್ಲ, ನಾವು ಕಟ್ಟೋದಕ್ಕೆ ನಾವು ಕಟ್ಟಲ್ಲ.
ಹ್ಞೂ
ಇದನ್ನು ಯಾಕೆ ಮಾಡ್ತಾಯಿದ್ದೀರಾ? 30 ಕೋಟಿ ಯಾಕೆ ಖರ್ಚು ಮಾಡ್ತಾರೆ ಇಲ್ಲಿ? ಆಮೇಲೆ ಯಾರ ಮೇಲೆ ದೂಸ್ತೀರಾ? ಅವ್ರ ಮೇಷ್ಟ್ರು ಸರಿಯಾಗಿ ಪಾಠ ಮಾಡಿಲ್ಲ, ಆ ಸ್ಕೂಲ್ನ ಅವ್ರನ್ನ ಸಸ್ಪೆಂಡ್ ಮಾಡಿ, ಆ ಹುಡುಗರುಗಳು ಏನು ಶಕ್ತಿನೇ ಇಲ್ಲ. ಇಲ್ಲಿ ಹುಡುಗರು ಫೇಲ್ ಆಗಿಲ್ಲ, ಮೇಷ್ಟ್ರುಗಳು ಫೇಲ್ ಆಗಿಲ್ಲ, ಫೇಲ್ ಆಗಿರೋದು ವ್ಯವಸ್ಥೆ, ಫೇಲ್ ಆಗಿರೋದು ಸರ್ಕಾರ, ಫೇಲ್ ಆಗಿರೋದು ಮಂತ್ರಿ, ಅಧಿಕಾರಿಗಳು. ನೀವು ಫೇಲ್ ಆಗಿರೋ, ನೀವು ಫೇಲ್ ಮಾಡ್ತಿದ್ದೀರಾ. ಯಾಕೆ ಅಂತಂದರೆ ಖಾಸಗಿಯವರು MLAಗಳದ್ದು ಶಾಲೆಗಳಿದ್ದಾವೆ, MPಗಳದ್ದು ಶಾಲೆಗಳಿದ್ದಾವೆ, ಅವಕ್ಕೆ ದುಡ್ಡಾಗಬೇಕು, ಅವಕ್ಕೆ ಡೊನೇಷನ್ ಕೊಟ್ಟು ಜನ ಹೋಗಬೇಕು, ಇವನ್ನು ಮುಚ್ಚಬೇಕು. ಇಂಥದಕ್ಕೆ ಸಾಹಿತ್ಯ ಪರಿಷತ್ತು ಯಾಕೆ ಮಾಡಬೇಕಾಗಿತ್ತು ನೀವು?
ಹೌದು,
ಇದು ಜನ ಇದನ್ನು ಕೇಳಬೇಕು ಅಂತ ಇನ್ನೂ ಏನೇನೋ ಮಾತಾಡಿದೆ ಅಂತ ಇಟ್ಕೊಳ್ಳಿ, ಏನೇನೋ ಮಾತಾಡಿದೆ. ನನ್ನ ಕನ್ಸರ್ನ್ ಅದು.
ಕರೆಕ್ಟ್. ನನಗೆ ತುಂಬ ಖುಷಿ ಅನ್ನಿಸ್ತು, ಯಾಕೆಂದರೆ ಏನು ತುಂಬ ಇಂಪಾರ್ಟೆಂಟ್ ವಿಷಯ. ಅದರೊಳಗೆ ಇನ್ನೊಂದು ಏನಂದರೆ ಸರ್, ಈಗೆಲ್ಲ ಗೌರ್ಮೆಂಟ್ ಸ್ಕೂಲ್ಗಳು ಮುಚ್ತಾ ಇದ್ದಾರೆ, ಮೇಷ್ಟ್ರುಗಳಿಲ್ಲ, ಸುಮ್ಮನೆ ಬಿಲ್ಡಿಂಗ್ ಕಟ್ಟಿ ಏನು ಪ್ರಯೋಜನ, ಸೇರಿಸಲ್ಲ ಜನಗಳು ಮಕ್ಕಳನ್ನ.
ಏನೂ ಬೇಕಾಗಿಲ್ಲ ಸರ್, ಒಂದು ಸ್ಟ್ಯಾಂಡಿಂಗ್ ರೂಲ್ಸ್ ತನ್ನಿ ಸರ್. ಯಾರ ಮಂತ್ರಿಗಳದ ಮನೆ ಶಾಲೆಗಳು ಏನಾದರೂ ಇದ್ಕೊಂಡು ಹೋಗಲಿ, ಅಟ್ ಪಾರ್ ಅದಕ್ಕೆ ತಕ್ಕನಂಥ ಸೌಲಭ್ಯ ಇರೋ ಶಾಲೆಗಳು ಶುರು ಮಾಡಿಬಿಡಿ.
ಹ್ಞೂ
ಸರ್ಕಾರಿ ಶಾಲೆಯಲ್ಲೂ ಕೂಡ ಸ್ವಿಮ್ಮಿಂಗ್ ಪೂಲ್ ಕಟ್ಬೋದು ನಾವು, ಮೇಂಟೆನೆನ್ಸ್ ನಾವು ಮಾಡೋದಿಲ್ಲ, ಊರಿನವ್ರಿಗೆ ಮತ್ತು ಅಲ್ಲಿನ ಅಧಿಕಾರಿಗಳು ಮತ್ತು ಇದೆಲ್ಲ ಸೇರಿಸಿ ನಾವು ಮಾಡ್ತೀವಿ. ಪೇರೆಂಟ್ಸು ಹುಡುಗರು ಅಲ್ಲಿ CC camera ಇಡಿ, TV ಇಡಿ, ಸೌಲಭ್ಯರಹಿತವಾದಂಥ ಒಂದು ಕಂಪ್ಲೀಟ್ ಇಟ್ಬಿಡಿ, ಕಾಂಪಿಟೇಷನ್ ಇಟ್ಬಿಡಿ. ಫೀಸನ್ನ ಯಾರೇ ಸರ್ಕಾರಿ ಶಾಲೆಗೆ ಹೋಗದೆ ಆ ಪ್ರೈವೇಟ್ಗೆ ಹೋಗ್ತಾರಲ್ಲ ಅವ್ರ ಹತ್ರ ಇಷ್ಟು ವಸೂಲು ಮಾಡಿದ್ರೆ, ಅದಕ್ಕಿಂತ ಜಾಸ್ತಿ ವಸೂಲು ಮಾಡಿದ್ರೆ ಅದನ್ನು ಪರ್ಮಿಷನ್ ರದ್ದು ಮಾಡ್ತೀನಿ ಅಂತ ಹೇಳಿ. ನೀವು ಶಾಲೆ ಕೊಡೋದಿಲ್ಲ, ಶಾಲೆ ಕಟ್ಟೋದಿಲ್ಲ, ಮೇಷ್ಟ್ರುಗಳ್ನ ಕೊಡೋದಿಲ್ಲ. ಹುಡುಗರು ಯಾಕೆ ಬರ್ತಾರೆ ಅಲ್ಲಿಗೆ? ಪಾಠ ಯಾಕೆ ಮಾಡ್ತಾರೆ? ನೀವು ಅದು ಯಾತಕ್ಕೆ ಮಾಡ್ತಾರೆ ಅಂದರೆ ಆ ಊರಿನ MLAದೇ ಒಂದು ಕಾನ್ವೆಂಟ್ ಸ್ಕೂಲ್ ಇಟ್ಕೊಂಡಿರ್ತಾನೆ,
ಮೋಸ್ಟ್ಲಿ ಅಲ್ಲ, ಇವ್ರು ಮೋಸ್ಟ್ಲಿ ಅವ್ರಿಗೆ ಊಟ ಹಾಕ್ತಾ ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಮಕ್ಕಳಿಗೆ, ಅವ್ರಿಗೆ ಗೌರ್ಮೆಂಟ್ ಸ್ಕೂಲಲ್ಲಿ ಅಷ್ಟೇ ಅನ್ಸುತ್ತೆ ಮಾಡ್ತಿರೋದು.
ಅದು ಸರಿಯಾಗಿ ಕೊಡ್ತಿಲ್ಲ. ಗಲೀಜು ಹುಳ ಪಳ ಇರ್ತವೆ. ಅಂದರೆ ಎಲ್ಲೋ ಒಂದು ಕಡೆ ಇಚ್ಛಾಶಕ್ತಿಯ ಕೊರತೆ ಸರ್ಕಾರದ್ದು. ಮೇಲ್ನೋಟಕ್ಕೆ ಹೇಳ್ತಾರೆ ವರ್ಷಕ್ಕೆ ಇಷ್ಟಿಷ್ಟು ಆಮೇಲೆ ಪ್ರಿಯಾರಿಟಿ ಕೊಡಬೇಕು, ಆದ್ಯತೆ.
ಮತ್ತು ಇವತ್ತು ದುಡಿಯೋದು
ಬೇಸಿಕ್ ನೀಡ್ಸ್ ಮನುಷ್ಯನಿಗೆ. ನಾನು ಓಟ್ ಹಾಕ್ತೀನಲ್ವ, ಅವ್ನು ಓಟ್ ಹಾಕ್ತಾನ? ಯಾರು ಅಲ್ಲಿ ಕೆಲ್ಸಕ್ಕೆ ಬರೋನು ಓಟ್ ಹಾಕ್ತಾನೆ, ರೈತನ ಮಗನೂ ಓಟ್ ಹಾಕ್ತಾನೆ. ಅವ್ನು ಬೀಡಿ ತೊಗೊಂಡ್ರೆ ಟ್ಯಾಕ್ಸು, ಬಟ್ಟೆ ತಗೊಂಡ್ರೆ ಟ್ಯಾಕ್ಸು, ಚಡ್ಡಿ ತಗೊಂಡ್ರೆ ಟ್ಯಾಕ್ಸು. ನಂದು ಅದೇ ಕತೆ. 10 ಲಕ್ಷ ಕೋಟಿ ರೂಪಾಯಿನ ಸೆಂಟ್ರಲ್ ಗೌರ್ಮೆಂಟ್ನವರು ಈ ಅದಾನಿ ಅಂಬಾನಿ ಅಂಥವ್ರನ್ನ ಸಾಲ ಮನ್ನಾ ಮಾಡ್ತೀರಾ, ಇವ್ರಿಗೆ ಫೆಸಿಲಿಟೀಸ್ ಕೊಡೋಕ್ಕಾಗಲ್ಲ ಅಂದರೆ ಇವ್ರು ಟ್ಯಾಕ್ಸ್ನಲ್ಲಿ ಅವನು ಅನುಕೂಲ ಮಾಡಬೇಕು. ಯಾರ ಪರವಾಗಿದೆ ಸರ್ಕಾರ? ಆಮೇಲೆ ಗೌರ್ಮೆಂಟ್ ಸಹ ಇದು ಕಾನ್ಸ್ಟಿಟ್ಯೂಷನಲ್ಲಿ ಏನು ಹೇಳಿದೆ? ಬೇಸಿಕ್ ನೀಡ್ಸ್, ಅವಶ್ಯಕತೆ ಇರತಕ್ಕಂಥದ್ದು ಮನುಷ್ಯನಿಗೆ ನೀರು, ಕುಡಿಯೋದಕ್ಕೆ ನೀರು, ಉಡೋದಕ್ಕೆ ಬಟ್ಟೆ, ಇರೋದಕ್ಕೆ ಮನೆ, ಶಿಕ್ಷಣ ಮತ್ತು ಆರೋಗ್ಯ. ನೀವು ಆರೋಗ್ಯ ಚೆನ್ನಾಗಿ ಕೊಟ್ಬಿಟ್ರೆ ಎಲ್ಲೋ ಬದುಕಂತಾನವನು.
ನಿಜ,
ನೀವು ಶಿಕ್ಷಣ ಕೊಟ್ಬಿಟ್ರೆ ಎಲ್ಲೋ ಬದುಕೋತಾನೆ ನೀನು.
ಹೌದು.
ರೈತರಿಗೆ ನೀವು ಸಬ್ಸಿಡಿ ಕೊಡಬೇಡಿ, ಇನ್ನೇನು ಕೊಡಬೇಡಿ, 24 ಗಂಟೆ ಕರೆಂಟ್ ಕೊಡಿ, ಕರೆಂಟು ನೀರು ಕೊಟ್ಬಿಡಿ.
ನೀರು ಕರೆಂಟು ಕೊಟ್ಟರೆ ಸಾಕು,
ಆಮೇಲೆ ಬೆಂಬಲ, ಕೆಲಾಮಿಟೀಸ್ ಆದಾಗ, ಅತಿವೃಷ್ಟಿ ಅನಾವೃಷ್ಟಿ ಆದಾಗ ಈ ತೊಗರಿ ಬೇಳೆ ಎಷ್ಟನ್ನ ಬೆಳೆದಿರೋ ನಿನಗೆ ಇಷ್ಟು ಡೇಟ್ ಕೊಡ್ತೀನಿ ನಾನು, ನೀವು ಯಾರ್ಯಾರಿಗೂ ಕೊಡಲ್ಲ ಬಾಕಿದು.
ಸಹಾಯಧನ.
ರೈತರಿಗೆ ಪ್ರಮೋಷನ್ ಕೊಡ್ತೀರಾ, ಅವನಿಗೇನಾದರೂ ಪೆನ್ಷನ್ ಇದೆಯಾ? ಅವನಿಗೇನಾದರೂ ಪ್ರತಿ ವರ್ಷ ಇನ್ಕ್ರಿಮೆಂಟ್ ಇದೆಯಾ ರೈತನಿಗೆ? ಟೊಮೊಟೊ ಬೆಳೀತಾನೆ, ಬೀದಿಗೆ ಬಿಸಾಕ್ತಾನೆ. ಟೊಮೊಟೊ ಕಂಪ್ನಿ ಮಾಲೀಕ ಕೆಚಪ್ ಮಾಡಿಬಿಟ್ಟು ದುಡ್ಡು ದುಡಿತಾನೆ. ಹತ್ತಿ ಬೆಳಿತೀರಾ, ಹತ್ತಿ ಮಾರೋನಿಗೆ ದುಡ್ಡಿಲ್ಲ. ಬಟ್ಟೆ ಮಾಡ್ತಾನಲ್ಲ ಕಾರ್ಖಾನೆ, ಅವನು ಎಷ್ಟು ಬೇಕಾದ್ರೂ ದುಡಿತಾನೆ. ಹತ್ತಿ ಇದು ಟೊಮೊಟೊ ಬೆಳೆದ್ರೆ ಒಂದು ತಿಂಗಳೊಳಗೆ ನೀನು ಟೊಮೊಟೊ ಹಾಳಾಗೋಗುತ್ತೆ. ಕೆಚಪ್ಪು 3 ವರ್ಷ ಇಟ್ಕೊಂಡು ಮಾರ್ತಾನೆ. ಅಂದರೆ ಯಾರಿಗೋಸ್ಕರ ನಾವು ಸಾಕ್ತಾ ಇದ್ದೀವಿ? ರೈತ ಏನಾಗಬೇಕಾಗಿದೆ? ಇದು ಒಂದು ಉದಾಹರಣೆ ಹೇಳ್ತಾರೆ. ನೀವು ಕಡಲೆಕಾಯಿ ಬೆಳೀರಿ, ಕಡಲೆಕಾಯಿ ಎಣ್ಣೆಗೆ ರೇಟ್ ಜಾಸ್ತಿನೇ ಹೊರತು ಕಡಲೆಕಾಯಿಗಲ್ಲ.
ಹೌದು
ಆಲೂಗೆಡ್ಡೆಗೆ ಜಾಸ್ತಿ ಅಲ್ಲ, ಆಲೂಗಡ್ಡೆ ಉಳಿಯೋಲ್ಲ.
ಸರ್, ರೋಡಲ್ಲಿ ನಾವು ತಗೋಬೇಕಾದ್ರೆ ಎಲ್ಲವಕ್ಕೂ ರೇಟ್ ಇದೆ.
ಆಮೇಲೆ ಅವು ಉಳಿಯೋಲ್ಲ ಬೇರೆ ಇಟ್ಕೊಳಕ್ಕೆ. ನಾನು ರೈತರಿಗೆ ನೀವು ಇದನ್ನ ಇಡಿ, ಕೋಲ್ಟೇಜ್ ಸ್ಟೋರೇಜ್ ಮಾಡಿಬಿಡಿ, ಏನು ಮಾಡಬೇಡಿ, ಬಿಟ್ಬಿಡಿ.
ಹೌದು ಹೌದು,
6 ತಿಂಗಳು ಅದು ನಿನ್ನ ರೈತನ ವಸ್ತುನ ಇಟ್ಕೊಳಕ್ಕೆ ಬಿಟ್ಬಿಡಿ, ಅವ್ನಿಗೊಂದು ಬಾಡಿಗೆ ತೊಗೊಳ್ಳಿ, ಅವ್ನು ಯಾವಾಗನ ಮಾರ್ಕೊಂಡ್ಲಿ ರೇಟ್ ಬಂದಾಗ.
ಬಾಡಿಗೆ ತಗೊಳ್ಳಿ. ಹೌದು ಹೌದು,
ಅದು ಬಿಟ್ಬಿಟ್ಟು ಅವನು ಇಮ್ಮಿಡಿಯೇಟಾಗಿ ಇದು ಮಾರ್ಕೋಬೇಕು, 10 ರೂಪಾಯಿಗೆ ಇರೋದನ್ನ 2 ರೂಪಾಯಿಗೆ ಮಾರ್ಕೋಬೇಕು. ತಗೊಂಡವನು ಏನೋ ಮಾಡಿಬಿಟ್ಟು ನಿಮ್ಮ ಮಾಲ್ಗಳಲ್ಲಿ ಇಟ್ಬಿಟ್ಟು ಮಾರಾಟ ಮಾಡ್ಕೋಬೋದು. ಇದಕ್ಕೆ ಸರ್ಕಾರ ಇರೋದು. ಇದು ಬೇಡಿಕೆ ಇಟ್ಟರು.
ಅದು ದಳ್ಳಾಳಿಗಳ ಕೈಲಿ ನಿಂತಿದೆ ಎಲ್ಲ ಪೂರ್ತಿ.
ದಲ್ಲಾಳಿಗಳಿಗಿಂತ ಪ್ರತಿನಿಧಿಗಳದೇ ಹಾವಳಿ ಆಗೋಯ್ತಲ್ಲ ಸರ್.
ಅವರೇ ದಳ್ಳಾಳಿಗಳಲ್ಲ ಸರ್.
ಮೆಡಿಕಲ್ ಲಾಬಿ ಯಾರು ಸರ್?
ಹೌದು,
ಶಿಕ್ಷಣದ ಲಾಬಿ ಯಾರು ಸರ್?
ಎಲ್ಲ ಅವರೇ.
ಇವತ್ತು ವ್ಯಾಪಾರೀಕರಣ, ಶಿಕ್ಷಣ ವ್ಯಾಪಾರೀಕರಣ ಆಗಿದೆ, ಆಮೇಲೆ ಮೆಡಿಕಲ್ಲು ವ್ಯಾಪಾರೀಕರಣ ಆಗಿದೆ, ಆಮೇಲೆ ಫೆಸಿಲಿಟೀಸ್ ಕೊಡೋದು ಮೋಸಗಾರರಾಗಿದೆ, ಚೀಟರ್ಸ್ ಆಗಿದೆ.
ಹೌದು ಹೌದು ಹೌದು.
ರೈತರಿಗೆ ದಂಗೆ ಎಳದೇ ಇದ್ದರೆ ನನಗೆ ಈ ಪಕ್ಷ ಆ ಪಕ್ಷ ಅಂತ ಇಲ್ಲ.
ಅಲ್ಲ, ನಿಜ ನಿಜ ಸರ್.
Mukhyamantri Chandru ಈ ಅಲ್ಕ ಕೆಲಸ ಮಾಡ್ತಿದ್ದಾರೆ ಇಂಥದ್ದು ಅಂದಾಗ ದೂರ ಇಡಿ ಅವನ್ನ. karnataka ಸರ್ಕಾರ ಒತ್ತಡ ತಂದು ಒಂದು ಸಪ್ರೇಟ್ ಕನ್ನಡ ಯೂನಿವರ್ಸಿಟಿ ಅಂತ ಮಾಡಿದ್ದು. Hampi university is purely Kannada university.
ಹ್ಞೂ
ಅಲ್ಲೆಲ್ಲ ಕುಡಿದ್ರು 300 ಜನ ಸ್ಟೂಡೆಂಟ್ಸ್ ಇರೋದು. ಅವ್ರ ಫೀಸ್ನಲ್ಲಿ ನಡ್ಸೋಕ್ಕಾಗತ್ತೆ ನೀವು?
ಸಾಧ್ಯ ಇಲ್ಲ.
ಅಷ್ಟು ಜಮೀನು ಕೊಟ್ಟಿದ್ದಾರೆ, ಅದು ಕಾಂಪೌಂಡ್ ಆಗಕ್ಕೆ ದುಡ್ಡಿಲ್ಲ. ಅಲ್ಲಿ ಹುಲಿ ಚಿರತೆ ಬರ್ತವೆ. 38 ಕೋಟಿ ರೂಪಾಯಿ ಬಾಕಿ ಇದೆ ಅವ್ರಿಗೆ ಕೊಡೋದಕ್ಕೆ ಅದು. ಬಟ್ ಅದು ಸರ್ಕಾರ ಕೊಡದೆ ನಡ್ಸೋಕ್ಕಾಗೋದೇ ಇಲ್ಲ. ನೀವು IT BTನಲ್ಲಿ ಅದನ್ನು ಹಾಕಿ ತಂದು ಕಂಪಲ್ಸರಿ ಮಾಡಿದ್ರೆ ತಾನೇ ಲಕ್ಷಾಂತರ ಜನ ಕನ್ನಡಿಗರು ಉದ್ಯೋಗ ಸಿಕ್ಕೋದು. ಅದನ್ನು ತಡೆ ಹಿಡಿದಿರೋದಕ್ಕೆ ಕಾರಣ ಅಂತಂದರೆ IT BTನವರ ಒತ್ತಡ. ಕರೆಂಟ್ ಯಾಕೆ ಕೊಟ್ರ? ಜಮೀನು ಇದು ತೆರಿಗೆ ಫ್ರೀ ಯಾಕೆ ಮಾಡಿದ್ರೆ ಅವ್ರಿಗೆ?
ಹ್ಞೂ
ಅವ್ರು ವ್ಯಾಪಾರ ಮಾಡೋಕ್ಕೆ ಬಂದಿರೋದು, ನಿಮ್ಮನ್ನು ಉದ್ಧಾರ ಮಾಡೋಕ್ಕೆಲ್ಲ ಬಂದಿರೋದು. ಆಮೇಲೆ ನೋಟ್ನಲ್ಲೆಲ್ಲ ಯಾಕೆ ಪ್ರಿಂಟ್ ಮಾಡಿದ್ದೀರಾ ಅಷ್ಟು ಭಾಷೆನ?
ಹ್ಞೂ.
ಅವು ಭಾಷೆ ಅಂತ ಗೌರವ ಇರೋದ್ರಿಂದ ತಾನೇ ಮಾಡಿರೋದು.